ನಮ್ಮ ದೇಶದಲ್ಲಿ ಸಲಿಂಗಿಗಳ ಮದುವೆಗೆ ಅವಕಾಶ ಇದೆಯಾ? ಹೀಗೆ ಮದುವೆ ಆಗಿರುವಂತಹ ನಾಲ್ಕು ಸಲಿಂಗಿ ದಂಪತಿಗಳು ಸುಪ್ರೀಂ ಕೋರ್ಟ್ನಲ್ಲಿ ತಮ್ಮ ಮದುವೆಯ ನೋಂದಣಿಗೋಸ್ಕರ ಅರ್ಜಿಯನ್ನ ಹಾಕಿದ್ವು. ಆದ್ರೆ ಕೇಂದ್ರ ಸರ್ಕಾರ ಇದಕ್ಕೆ ಪ್ರಬಲವಾದಂತಹ ವಿರೋಧವನ್ನ ವ್ಯಕ್ತಪಡಿಸಿ ಅಫಿಡವಿಟ್ ಸಲ್ಲಿಕೆ ಮಾಡಿತು. ಕೇಂದ್ರ ಸರ್ಕಾರದ ವಾದ, ಭಾರತದ ಕೌಟುಂಬಿಕ ವ್ಯವಸ್ಥೆಯಲ್ಲಿ ಲಿವಿಂಗ್ ಟುಗೆದರ್ ಅಥವಾ ಸಲಿಂಗಿಗಳ ಮದುವೆಗೆ ಅವಕಾಶ ಮಾಡಿಕೊಟ್ರೆ ಇಡೀ ಕೌಟುಂಬಿಕ ವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡದಂತೆ ಆಗುತ್ತೆ. ನಮ್ಮ ಸಮಾಜದಲ್ಲಿ ಒಬ್ಬ ಪುರುಷ ಮದುವೆ ಆದ್ರೆ ಗಂಡ, ಮಹಿಳೆ ಮದುವೆ ಆದ್ರೆ ಹೆಂಡತಿ, ಅವರಿಗೆ ಹುಟ್ಟುವಂತ ಸಂತಾನವನ್ನ ಮಗು ಅಂತ ಹೇಳಿ ಗುರುತಿಸಲಾಗುತ್ತೆ. ನಮ್ಗೆಲ್ಲ ನೆನಪಿದೆ, ಕೆಲವು ವರ್ಷಗಳ ಹಿಂದೆ ಸುಪ್ರೀಂ ಕೋರ್ಟ್ ಸಲಿಂಗ ಕಾಮವನ್ನ ಅಪರಾಧ ಮುಕ್ತಗೊಳಿಸಿದ್ರು ಕೂಡ ಒಂದು ಕೌಟುಂಬಿಕ ವ್ಯವಸ್ಥೆಯನ್ನ ನಾವು ತಲೆತಲಾಂತರಗಳಿಂದ ನಂಬಿಕೊಂಡು ಬಂದಿದ್ದೀವಿ. ಈಗ ಸುಪ್ರೀಂ ಕೋರ್ಟ್ನ Chief Justice of India Chandrachud ಅವರನ್ನೊಳಗೊಂಡಂತ ಪೀಠ ಸಾಂವಿಧಾನಿಕ ಪೀಠಕ್ಕೆ ಈ ವಿಚಾರಣೆಯನ್ನ ವರ್ಗಾವಣೆ ಮಾಡಿದೆ. ನೋಡೋಣ, ಮುಂದಿನ ಹಂತದಲ್ಲಿ ಸುಪ್ರೀಂ ಕೋರ್ಟ್ ಯಾವ ತರ ವಿಚಾರಣೆ ಕೈಗೆತ್ತಿಕೊಳ್ಳುತ್ತೆ, ಯಾವ ತರ ತೀರ್ಪನ್ನ ಕೊಡುತ್ತೆ.